ಕ್ಷೇತ್ರದ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ, ಆ, ನವದೆಹಲಿ ವಿಶೇಷ ಪ್ರತಿನಿಧಿ ಆದಂಥ, ನಮ್ಮ ಅಚ್ಚುಮೆಚ್ಚಿನ ನಾಯಕರಾದಂಥ ಟಿ ಬಿ ಜಯಚಂದ್ರ ಅವರ ಎಪ್ಪತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಶಿರಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಆ, ಶ್ರೀಯುತ ಅಂಜನ್ ಕುಮಾರ್ ಅವರ ಅಭಿಮಾನಿ ಬಳಗದ ವತಿಯಿಂದ ಟಿ ಬಿ ಜಯಚಂದ್ರ ಅವರ ಹುಟ್ಟು ಹಬ್ಬದ ಅಂಗವಾಗಿ ಅವರ ಸಂಘದ ವತಿಯಿಂದ ಈ ದಿನ ತಾಯಿ ಮತ್ತು ಮಕ್ಕಳ ಆಸ್ಪೆಟ್ ಆಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ಆದ್ದರಿಂದ ಮಾನ್ಯ ಶಾಸಕರ ಎಪ್ಪತ್ತಾರನೇ ಹುಟ್ಟುಹಬ್ಬದ ಪ್ರಯುಕ್ತ ಶಾಸಕರು ಅನೇಕ ಈ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮತ್ತು ಜನರ ನೀರಿನ ಬವಣೆಯನ್ನ ನೀಗಿಸ್ತಕ್ಕಂಥ ವ್ಯಕ್ತಿ. ಆ ಪುಣ್ಯಾತ್ಮನಿಗೆ ಎಪ್ಪತ್ತಾರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಇನ್ನೂ ಹೆಚ್ಚಿನದಾಗಿ ಅವ್ರಿಗೆ ಆರೋಗ್ಯ, ಆಯುಷು ದೇವರು ಕರುಣಿಸ್ಲಿ. ಈ ಕ್ಷೇತ್ರದ ಭಾಗದ ಜನರ ಇನ್ನೂ ಹೆಚ್ಚು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ. ಆ ಮನುಷ್ಯನಿಗೆ ಇನ್ನೂ ಹೆಚ್ಚು ನೂರು ವರ್ಷಗಳ ಕಾಲ ಬಾಳ್ಲಿ, ಇನ್ನೂ ಹೆಚ್ಚು ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಡ್ಲಿ ಅಂತೇಳಿ ಈ ಸಂದರ್ಭ ಸುಧಾ ಸು- ಸುಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಅಧ್ಯಕ್ಷರಾದಂಥ ಅಂಜನ್ ಕುಮಾರು ಈ ರೀತಿ ಅನೇಕ ಸಾಮಾಜಿಕ ಕೆಲಸ ಕಾರ್ಯಗಳನ್ನ ಈ ಕ್ಷೇತ್ರದಲ್ಲಿ ಮಾಡ್ತಾ ಅವರು ಒಂದು ಅವರ ಬಾಳಲ್ಲಿ ಒಂದು ಮು- ಮುನ್ನುಡಿಯಾಗಿ ಬರೀಬೇಕು. ಅವರು ಮುಂದೆ ಮುಂದಿನ ದಿನಗಳಲ್ಲಿ ಸಾಮಾಜಿಕ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ, ಜನರ ಮೆಚ್ಚುಗೆ ಪಾತ್ರರಾಗ್ಲಿ ಅಂತ ಹೇಳಿ ನಾನಾದ್ರೂ ಮನ್ಸಾರೆ ಈ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆದ್ರಿಂದ ಈ ದಿನ ಮಾನ್ಯ ಟಿ ಬಿ ಜಯಚಂದ್ರ ಅವರ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೇನೆ.
ಆ, ಇವತ್ತು ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದಾರೆ ಅಂಜನ್ ಅವ್ರ ಟೀಮ್ ಕಡೆ, ರಕ್ತದಾನ. ಆ, ನಾವು ನಮ್ಮ ಮಹಿಳಾ ಟೀಮು ಮತ್ತೆ ಅಂಜನ್ ಯೂತ್ ಕಾಂಗ್ರೆಸ್ಗಳೆಲ್ಲ ಸೇರ್ಬಿಟ್ಟು ಒಂದು ರಕ್ತದಾನ ಮಾಡ್ಬೇಕಂತ ಬಹಳ ಇಷ್ಟಪಟ್ಟು ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ ಆ, ಬಂದಿದ್ದೀವಿ. ಹ್ಮ್, ಇವತ್ತು ಯಾಕಪ್ಪ ಈ ಒಂದು ಹೆಲ್ತ್ ಈ ಕ್ಯಾಂಪ್ ಮಾಡಿದ್ದೀವಿ ಅಂತಂದ್ರೆ, ಆ, ನಮ್ಮ ಡಾಕ್ಟರ್ ಟಿ ಬಿ ಜಯಚಂದ್ರ ಸಾಹೇಬ್ರವರ ಜನ್ಮದಿನದ ವಿಶೇಷವಾಗಿ ನಾವೆಲ್ಲ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ, ಎಪ್ಪತ್ತಾರನೇ ವರ್ಷದ ಬಹಳ ವಿಶೇಷವಾದ ದಿನ. ಅವರು ಈ ಎಪ್ಪತ್ತಾರು ವರ್ಷ ಮಾಡಿರುವಂತ ಬಹಳ ಅದ್ಭುತವಾದ ಕಾರ್ಯಗಳು ಇಡೀ ನಮ್ಮ ಶಿರಾ ತಾಲೂಕಲ್ಲೇ ಜ್ಞಾಪಿಸ್ಕೊಳ್ಳುವಂತ ಒಂದು ಕಾರ್ಯಗಳು ಮಾಡಿದ್ದಾರೆ. ಆ ಅವ್ರನ್ನ ಹೇಳ್ಬೇಕಂದ್ರೆ ಗಂಗೆಯ ಪುತ್ರ ಅಂತಾನೆ ಹೇಳ್ಬೇಕಾಗುತ್ತೆ. ಬಹಳ ಖುಷಿ ಆಗುತ್ತೆ ನಮ್ಮ ಸಾಹೇಬ್ರಿಗೆ. ಇನ್ನೂ ಏಜೇ ಆಗಿಲ್ಲ ಅನ್ಕೊಂತೀವಿ, ಯಾಕಂದ್ರೆ ಈಗಿನ ಯೂತ್ಗಳು ಕೂಡ ಆ ತರ ಒಂದು ಕೆಲ್ಸಗಳು ಮಾಡೋದಕ್ಕಾಗಲ್ಲ. ನಮ್ಮ ಸಾಹೇಬ್ರು ಅಷ್ಟು ಒಂದು ಆ, ಆಸಕ್ತಿ ಆಸಕ್ತಿಯಿಂದ ಅಷ್ಟಿಷ್ಟು ದೂರ ಹೋಗಿ ಅವ್ರಿಗೆ ಏನ್ ಬೇಕೋ ಎಲ್ಲಾ ತರದ ಕೆಲಸಗಳನ್ನು ಕೂಡ ಅದು ಮಣ್ಣಲ್ಲಿ ದೊಗ್ದು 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 ಕೂಡ ಅದು ಒಂದೊಂದು ಕೆಲಸ ಕೂಡ ಅವರು ಮಾಡ್ತಿದ್ದಾರೆ. ಅದು ಬಹಳ ವಿಶೇಷವಾದ ಒಂದು ಕಾರ್ಯ ಮಾಡ್ತಿದ್ದಾರೆ. ಆ, ಹಾಗಾಗಿ ಅವರಿಗೆ ಈ ಒಂದು ದಿನ ನಾನು ಹೇಳ್ತಾ ಇದ್ದೀನಿ, ವಿಶ ಹ್ಯಾಪಿ ಬರ್ಡೇ ಅಪ್ಪಾಜಿ. ನೀವು ನೂರಾರು ಕಾಲ ಸುಖವಾಗಿ ಬಾಳಿ, ಹೀಗೆ ನಿರಂತರ ನಿರಂತರವಾಗಿ ಜನಗಳ ಸೇವೆಯಲ್ಲಿ ಇರ್ರಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.